BJP ಯಲ್ಲಿ ಬದಲಾವಣೆಯ ಪರ್ವ, ಕೇಂದ್ರ ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ? ಮೇ ಅಥವಾ ಜೂನ್ ತಿಂಗಳಲ್ಲಿ ಯಾವುದೇ ಸದ್ದಿಲ್ಲದೆ ಕೇಂದ್ರ ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡ್ತಾರಾ ಅನ್ನುವಂತಹ ಒಂದು ಅನುಮಾನ ಇದೀಗ ಮೂಡಿದೆ. ಜೊತೆಗೆ ಬೇರೆ ಏನಾದ್ರೂ ಬೆಳವಣಿಗೆ ನಡೆಯುತ್ತಾ? ಕೇಂದ್ರ ಸರ್ಕಾರದ Narendra Modi ಸಂಪುಟದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಒಂದು ಚರ್ಚೆ ಇದೀಗ ನಡೀತಾ ಇದೆ. ಯಾಕೆ ಈ ಚರ್ಚೆ ಸದ್ಯಕ್ಕೆ ಅಂತ ಅಂದ್ರೆ, ಪ್ರಧಾನಿ Narendra Modi ನಿನ್ನೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡಿ ಬಂದ ನಂತರದಲ್ಲಿ ಈ ಒಂದು ಅನುಮಾನಗಳಿಗೆ ಕಾರಣವಾಗಿದೆ. ಇನ್ನು ಈ ಭೇಟಿಯ ಹಿಂದೆ ಯಾವುದಾದ್ರೂ ನಿರ್ದಿಷ್ಟವಾದಂತಹ ಕಾರಣ ಇದೆಯಾ ಅಥವಾ ಏನಾದ್ರೂ ನಡೆಯುವಂತಹ ಮುಂದಿನ ಬೆಳವಣಿಗೆಗಳಿಗೆ ಸಂಬಂಧವಿದೆಯಾ ಅನ್ನುವಂತಹ ಒಂದು ಅನುಮಾನ. ಆದರೆ ಕೆಲವರ ಪ್ರಕಾರ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಿನ್ನೆ ಸಂಜೆ ಪಕ್ಷದ ಅಧ್ಯಕ್ಷ JP Nadda ಅವರ ನಿವಾಸದಲ್ಲೂ ಕೂಡ BJP ನಾಯಕರ ಉನ್ನತ ಮಟ್ಟದ ಸಭೆ ನಡೆದಿತ್ತು. ಈ ಸಭೆಯಲ್ಲಿ ಗೃಹ ಸಚಿವ Amitshah ಸೇರಿ ಅನೇಕ ನಾಯಕರು ಭಾಗಿಯಾಗಿದ್ರು. ಇನ್ನು BJP ಯ ಪ್ರಮುಖ ನಾಯಕರ ಈ ಸಭೆ ಪಕ್ಷದೊಳಗೆ ಪ್ರಮುಖವಾದಂತಹ ಆಂತರಿಕ ಬೆಳವಣಿಗೆಗಳ ಬಗ್ಗೆ ಸಂಪುಟ ಪುನರ್ರಚನೆ ಅಥವಾ ಇನ್ನೂ ಹೆಚ್ಚಿನ ಪರಿಣಾಮ ಏನಾದರೂ ನಡೆಯುವಂತಹ ಸಾಧ್ಯತೆ ಇದೆಯಾ? ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿನ ಹಿಂಸಾಚಾರ, ವಕ್ಫ್ ಕಾನೂನುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಸಭೆ ನಡೆದಿದ್ಯಾ? ಇನ್ನು ಈ ಕುತೂಹಲಕ್ಕೆ ಮತ್ತಷ್ಟು ಕಾರಣ ಏನು ಅಂತ ಅಂದ್ರೆ, ಕೇಂದ್ರ ಸರ್ಕಾರ ನಿನ್ನೆ ಈ ವಾರ ಯಾವುದೇ ಸಚಿವ ಸಂಪುಟ ಸಭೆ ಇರೋದಿಲ್ಲ ಅಂತ ಹೇಳಿತ್ತು. ಇದು ತಮಿಳುನಾಡು ಮತ್ತು ಬಿಹಾರದಂತಹ ಚುನಾವಣೆ ನಡೆಯಲಿರುವಂತಹ ರಾಜ್ಯಗಳಿಂದ ಹೊಸ ಮುಖಗಳನ್ನು ಸಂಪುಟಕ್ಕೆ ಸೇರಿಸಿಕೊಳ್ಳುವ ಸಾಧ್ಯತೆಯ ಬಗ್ಗೆ ಮತ್ತಷ್ಟು ಊಹಾಪೋಹಗಳಿಗೆ ಕಾರಣವಾಗಿದೆ. ಕುಚ್ ಕಹನ ಅಭಿ ಮುಷ್ಕಿಲ್ ಹೇ ಕ್ಯಾ ಹೋಗಾ, ಆದ್ರೆ ಕುಚ್ ತೋ ಹೋಗ ಜರೂರ್, ಅಂದ್ರೆ ಏನಾಗ್ತಾ ಇದೆ ಅಂತ ಹೇಳೋದು ಕಷ್ಟ, ಆದ್ರೆ ಏನಾದ್ರೂ ಆಗೋದು ಖಚಿತ ಅಂತ ಹೇಳಿ ಪ್ರತಿಪಕ್ಷಗಳು ಟೀಕಿಸಿವೆ. ಇನ್ನು ಪಕ್ಷದ ನಾಯಕರು ನಿನ್ನೆ JP Nadda ಅವರ ಮನೆಯಲ್ಲಿ ತುರ್ತು ವಿಷಯಗಳ ಕುರಿತು ಚರ್ಚಿಸಲಿಕ್ಕೆ ಸಭೆ ಸೇರಿರೋದು ಒಂದ್ ರೀತಿಯಲ್ಲಿ ಸಾಮಾನ್ಯವಾದ ವಿಷಯ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಕೆಲವು ಹಾಲಿ ಸಚಿವರನ್ನ ಅವರ ವಯಸ್ಸು ಅಥವಾ ಕಾರ್ಯಕ್ಷಮತೆಯಿಂದಾಗಿ ಅಥವಾ ಸಂಘಟನಾ ಕೆಲಸದಲ್ಲಿ ಅವರ ಅನುಭವವನ್ನು ಬಳಸಿಕೊಳ್ಳಿಕ್ಕೆ BJP ಮತ್ತು ಅದರ ಮಿತ್ರ ಪಕ್ಷಗಳ ಹೊಸ ಮುಖಗಳಿಗೆ ಸಚಿವ ಜವಾಬ್ದಾರಿಗಳನ್ನು ನೀಡುವ ಕಾರಣದಿಂದಾಗಿ ಕೈ ಬಿಡಬಹುದು, ಅಂದ್ರೆ ಹೊಸ ತಲೆಗಳಿಗೆ ರಿಟೇಕ್ ಅಂದ್ರೆ ಹಳೆ ತಲೆಗಳಿಗೆ ಗೇಟ್ ಪಾಸ್ ಕೊಡಬಹುದು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಏಪ್ರಿಲ್ 19 ಅಥವಾ ಒಂದು ವಾರದ ಒಳಗಡೆ ಏನಾದರೂ ಸಂಭವಿಸಬಹುದು ಅಂತ ಹೇಳಿ ಹಿರಿಯ ಕಾರ್ಯಕರ್ತರೊಬ್ಬರು ಹೇಳಿರುವಂತದ್ದು ಇದೀಗ ಮತ್ತೊಂದು ರೀತಿಯ ಚರ್ಚೆಗೆ ಕಾರಣವಾಗಿದೆ. ಇನ್ನು ಮತ್ತೊಂದು ಮೂಲದ ಪ್ರಕಾರ ತಮಿಳುನಾಡಿನಲ್ಲಿ ಪಕ್ಷದ ಮಾಜಿ ಮುಖ್ಯಸ್ಥ ಕೆ Annamalai ಅವರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳೋದನ್ನ ನಾವು ನಿರೀಕ್ಷಿಸ್ತಾ ಇದ್ದೀವಿ. ಯಾಕಂದ್ರೆ ಅವರು IT ಮತ್ತು ಇತರ ಯಾವುದೇ ಸಚಿವಾಲಯದ ನೇತೃತ್ವವನ್ನು ವಹಿಸಲಿಕ್ಕೆ ಅತ್ಯಂತ ಅರ್ಹರಾಗಿದ್ದಾರೆ. ತಮಿಳುನಾಡಿನಲ್ಲಿ ಅವರ ಉತ್ತಮ ಕೆಲಸಗಳು ಹಾಗೆ ಚುನಾವಣಾ ತಂತ್ರಗಳ ಆಧಾರದ ಮೇಲೆ ಅವರು ಪಕ್ಷದ ಮುಖ್ಯಸ್ಥರ ಒಂದು ಸಂಭಾವ್ಯ ಮುಖಗಳಲ್ಲಿ ಒಬ್ಬರಾಗಿರಬಹುದು. ಇದು ಪಕ್ಷವು ತನ್ನ ಸ್ಥಾನವನ್ನ ಬಲಪಡಿಸಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ BJP ಯಲ್ಲಿ ಯಾವುದಾದ್ರೂ ಬದಲಾವಣೆ ಆಗುವ ಸಾಧ್ಯತೆಗಳು ಇದೆಯಾ ಅಥವಾ ನಡೆಯುತ್ತೆ ಅಂತಲೂ ಹೇಳಲಾಗ್ತಾ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.